ಯೋಗಗಳಲ್ಲಿ ನಾವು ಚಿಂತನೆಯನ್ನು ಮಾಡುವಾಗ ಸಾವಿರಾರು ಯೋಗಗಳಿದ್ದಾವೆ. ರಾಜಯೋಗಗಳಲ್ಲಿ ನೂರಾರು ಯೋಗಗಳು. ಆದರೆ ದುರ್ಯೋಗದಲ್ಲಿ ಒಂದು ವಿಶೇಷವಂತಹ ಯೋಗ ಇದೆ, ಶಕಟ ಯೋಗ ಆಡುವಂತಹದ್ದು. ಆ ಶಕಟ ಯೋಗ ಮನುಷ್ಯನ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಆಟ ಆಡಬಹುದು? ಪ್ರತಿಯೊಬ್ಬರ ಜೀವನದಲ್ಲೂ ಸಹಿತವಾಗಿ ಶಕಟ ಯೋಗವು ಒಂದಲ್ಲ ಒಂದು ಸಮಯದಲ್ಲಿ ಬಂದೇ ಬರ್ತದೆ. ಗ್ರಹಗಳು ದುರ್ಬಲವಾದಂತಹ ಸಂದರ್ಭದಲ್ಲಿ, ಅರ್ಥಾತ್ ಚಂದ್ರನಾಗಿರಲಿ ಗುರುವಾಗಿರಲಿ, ಅವರು ಆರನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, ಹನ್ನೆರಡನೇ ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ, ಅರ್ಥಾತ್ ದುಸ್ಥಾನದಲ್ಲಿರ್ತಕ್ಕಂತಹ ಗ್ರಹಗಳು ಶಕಟ ಯೋಗದ ಫಲವನ್ನು ಕೊಡ್ತದೆ. ಬಂಡಿ ತುಂಬಿದ್ರೆ ಹೇಗೆ? ಅದು ಸಂತೋಷ. ಖಾಲಿ ಬಂಡಿ ಆದರೆ ಹೇಗೆ? ಅದು ನಷ್ಟ ಅಲ್ವಾ? ಆ ಖಾಲಿ ಬಂಡಿ ಆಗುವಂತಹ ಯೋಗವನ್ನು ಕೊಡುವಂತಹದ್ದು ಶಕಟ ಯೋಗ. ಅರ್ಥಾತ್ ನೀವು ಎಷ್ಟೇ ಪಿತ್ರಾರ್ಜಿತವಂತಹ ಆಸ್ತಿ ಇರಲಿ, ಕೈ ತುಂಬ ಹಣ ಇರಲಿ, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರಲಿ, ವ್ಯವಹಾರದಲ್ಲಿ ನಿಷ್ಣಾತರಾಗಿರಿ, ಅಂಗಡಿ ಇತ್ಯಾದಿಗಳನ್ನು ಮಾಡಿಕೊಂಡು ಒಳ್ಳೆ ಸುಖಿಯಾಗಿರಿ, ಆ ಶಕಟ ಯೋಗ ಬಂದ ಸಂದರ್ಭದಲ್ಲಿ ಎಲ್ಲವೂ ಸಹಿತವಾಗಿ ನಾಶವಾಗಿ ಹೋಗ್ತದೆ. ಖಾಲಿ ಬಂಡಿ ಅರ್ಥಾತ್ ನಿಮ್ಮ ಜೀವನವೇ ಖಾಲಿಯಾಗುವಂತಹ ಸಂದರ್ಭ ಇರತಕ್ಕಂತಹದ್ದು. ಶಕಟ ಹೇಳುವಂತಹ ಶಬ್ದಕ್ಕೆ ವಾಹನ ಅಥವಾ ಬಂಡಿ ಹೇಳುವಂತಹ ಒಂದು ಅರ್ಥ ಇದೆ. ಆದ್ದರಿಂದ ಈ ಶಕಟ ಯೋಗವು ದೌರ್ಭಾಗ್ಯವನ್ನು ಕೊಡ್ತಕ್ಕಂತಹ ಯೋಗವಾಗಿರ್ತಕ್ಕಂತಹದ್ದು. ಉದ್ಯೋಗ ಇರತಕ್ಕಂತಹ ವ್ಯಕ್ತಿಗಳಿಗೆ ಉದ್ಯೋಗವನ್ನು ನಾಶ ಮಾಡ್ತದೆ. ಸಂಪತ್ತಿರುವಂತಹ ವ್ಯಕ್ತಿಗಳಿಗೆ ಸಂಪ ಸಂಪನ್ನಾಶವನ್ನು ಉಂಟು ಮಾಡ್ತದೆ. ದಾಂಪತ್ಯ ಸುಖ ಇರತಕ್ಕಂಥವರಿಗೆ ದಾಂಪತ್ಯ ಸುಖದಿಂದ ವರ್ಜಿತರನ್ನಾಗಿ ಮಾಡ್ತದೆ. ಕೌಟುಂಬಿಕವಾಗಿ ಪಿತ್ರಾರ್ಜಿತವಾಗಿ ಸಾಕಷ್ಟು ಸುಖ ಸಂಪತ್ತನ್ನು ಇಟ್ಟುಕೊಂಡು ಬಂದಿದ್ದೀರಿ, ಆಗ ನೀವು ಅದನ್ನೆಲ್ಲವನ್ನು ಕಳೆದುಕೊಂಡು ಬೀದಿಗೆ ಬೀಳುವ ಹಾಗೆ ಮಾಡುವಂತಹ ಒಂದು ಯೋಗ ಯಾವುದಿದೆಯಾ ಅಂದ್ರೆ ಅದು ಶಕಟ ಯೋಗವಾಗಿರತಕ್ಕಂತಹದ್ದು. ಪ್ರತಿಯೊಬ್ಬರ ಜೀವನದಲ್ಲೂ ಸಹಿತವಾಗಿ ಯೋ ಈ ಯೋಗವು ಒಂದಲ್ಲ ಒಂದು ಸಂದರ್ಭದಲ್ಲಿ ಬಂದೇ ಬರ್ತದೆ. ಅದು ಯಾವಾಗ ಬರ್ತದೆ ಹೇಳುವಂತಹದ್ದನ್ನು ತಿಳಿದುಕೊಂಡು ಅದಕ್ಕೆ ತಕ್ಕ ಪರಿಹಾರವನ್ನು ಮಾಡಿಕೊಂಡಾಗ ಆ ಶಕಟ ಯೋಗದಿಂದ ಮುಕ್ತರಾಗಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ದೌರ್ಭಾಗ್ಯ ಯೋಗ ಅಥವಾ ಏನು ಇದು ದ್ರವ್ಯನಾಶ ಯೋಗ, ಇದೆಲ್ಲವೂ ಸಹಿತವಾಗಿ ಈ ಶಕಟ ಯೋಗದಲ್ಲೇ ಬರುವಂತಹದ್ದು. ಆದ್ದರಿಂದ ಈ ಶಕಟ ಯೋಗ ಮನುಷ್ಯನ ಜೀವನಕ್ಕೆ ಮಾರಕವಾಗಿರ್ತಕ್ಕಂತಹದ್ದು. ಆದ್ದರಿಂದ ದುಸ್ಥಾನದಲ್ಲಿ ಗ್ರಹಗಳಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸದಾ ಕಾಲದಲ್ಲೂ ಶಕಟ ಯೋಗದ ಫಲವೇ ಇರ್ತದೆ. ಸುಸ್ಥಾನದಲ್ಲಿರ್ತಕ್ಕಂತಹ ಗ್ರಹಗಳು ದಶಾಭುಕ್ತಿಗಳ ಸಂದರ್ಭದಲ್ಲಿ ದುಸ್ಥಾನಕ್ಕೆ ಬಂದಾಗ, ದುಸ್ಥಾನ ಎಂದರೆ ಆರು ಎಂಟು ಹನ್ನೆರಡನೇ ಮನೆ, ಲಗ್ನ ಭಾವದಿಂದ ಆರನೇ ಭಾವ, ಲಗ್ನ ಭಾವದಿಂದ ಎಂಟನೇ ಭಾವ, ಲಗ್ನ ಭಾವದಿಂದ ಹನ್ನೆರಡನೇ ಭಾವಕ್ಕೆ ಬಂದಂತಹ ಸಂದರ್ಭದಲ್ಲಿ ಶಕಟ ಯೋಗದ ಫಲದಿಂದ ಎಲ್ಲವನ್ನೂ ಕಳೆದುಕೊಂಡು ಬೀದಿಗೆ ಬಿದ್ದು ಹೋಗ್ತಾನೆ. ಆದ್ದರಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಂತ ಒಂದು ದೌರ್ಭಾಗ್ಯ ಯೋಗವೇ ಶಕಟ ಯೋಗವಾಗಿರ್ತಕ್ಕಂತಹದ್ದು. ಆದ್ದರಿಂದ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿ, ಸರಿಯಾದ ಜ್ಯೋತಿಷಿಗಳ ಮೂಲಕವಾಗಿ ಪರಿಹಾರವನ್ನು ಮಾಡಿಕೊಳ್ಳಿ, ಶುಭವಾಗುತ್ತೆ, ಒಳ್ಳೆಯದಾಗಲಿ.